ಆಡಿಸ್ತೇವೆ ನಾವು. ಬಂಗಾರದ ಅದ ಹೆಂಗ್ ತೀರ ಕಾಲೇಜ್ನಾಗ ಆಗೈತ್ರಿ ಅದು.
ಹೌದು, ಕಾಲೇಜ್ನಾಗ ಆಗಿದೆ ಸರ್.
ತೀರ ಅದ ಹೆಂಗ್ ಚುಸ್ತಾರ, ಎದಕ್ಕೆ ಚುಸ್ತಾರ? ಒಂದ್ ಇರುವಿಗೂ ಕೂಡ ಕೆಟ್ಟದ್ ಬಯಸಕ್ಕೆಲ್ಲಕ್ಕಿ. ಹಾ,
ಮೇಡಮ್, ಬೆಳಿಗ್ಗೆ ಎಷ್ಟೊತ್ತಿಗೆ ಹೋಗಿದ್ರಿ ಮಗಳು?
ಬೆಳಿಗ್ಗೆ ಎಂಟು ಗಂಟೆಗೆ ಹೋಗ್ಯಾಳ ಸರ್. ಈಗ
ಈಗ ನೀವು ಸಂಜೆ ಮುಂದೆ ನೀವು ಕರ್ಕೊಂಬರಕ್ ಹೋಗಿದ್ರಿ?
ನಾನ ಹೋಗೇನ್ ಸರ್, ಈಗ ನಾನ ಹೋಗಿ ಫೋನ್ ಮಾಡೇನಿ, ಬಂದೇನಿ ಬಾರ್ವಾ ಅಂತ. ಬಂದೆ ಒಮ್ಮೆ ಅಂದಾಳ. ಅನ್ನೋದ್ರಾಗ ಒಂದ್ ಐದು ಸೆಕೆ ಐದ್ ನಿಮಿಷ ಆಗಿಲ್ಲ, ಅವ್ರೆಲ್ಲರೂ ಕಾಲೇಜಿನ ಸ್ಟೂಡೆಂಟ್ಸ್ ಹಂಗ ಓಡ್ ಹೋಗೋದಕ್ಕೆ ನಮ್ಮ ಹುಡುಗ ಅಂದೆ, ಯಾಕ ಓಡ್ ಹೊಂಟಾರ ನೋಡಿ ಎಲ್ಲಾರು, ಒಂದ್ ಮತ್ತೆ ನೋಡ್ ಬಾ ಅಂದೆನ. ಅವ ಒಳಗೆ ಹೋಗ್ಯಾನ. ನಾನು ಫೋನ್ ಹಚ್ಚಿ ಹಚ್ಚಾತನಕ್ಕೆ ಫೋನ್ ಎತ್ತಲಿಲ್ಲ. ಹೊಳ್ಳಿ ನಮ್ಗೆ ಮತ್ತೆ ಅವ್ರು ಯಾರೋ ಸರ್ನ ಯಾರೋ ಗೊತ್ತಿಲ್ಲ, ಫೋನ್ ಮಾಡಿ ಹೇಳಿದ್ರು, ನಿಮ್ಮ ಮಗಳಿಗೆ ಇಂಜೂರಿ ಆಗೈತಿ, ಇಲ್ಲಿ ಸುಶ್ರುತ ಕರ್ಕೊಂಡು ಹೋಗಿವಿ, ಹೋಗಿ ಬರ್ರಿ ಅಂತೇಳಿ. ಅಲ್ಲಿ ಹೋಗಿ ನೋಡಿ ಸರ್, ಇಷ್ಟ ನನಗೆ ಮತ್ತೇನು ಗೊತ್ತಿಲ್ಲ.
ಪ್ರತಿದಿನ ಬಿಡೋದು ಕರ್ಕೊಂಬರೋದು ನೀವೇ ಮಾಡ್ತಿದ್ರಿ ಮೇಡಮ್?
ಇಲ್ಲ, ನಮ್ಮ ಮಗ ಕರ್ಕೊಂಡು ಹೋಗಿದ್ದಾರೆ, ನಾ ಕರ್ಯಾಕೆ ಹೋಗ್ತಿದ್ದೆ, ಇಲ್ಲ ಇವ್ರು ಹೋಗ್ತಿದ್ರು, ಯಾರ ಒಟ್ಟೊಬ್ರು ಹೋಗ್ತಿದ್ವಿ.
ಮೇಡಮ್, ಬಹಳಷ್ಟು ಪ್ರೀತಿಯಿಂದ ಸಾಕಿದ್ರಿ ಮಗಳನ್ನ.
ಕಾಲ ಕೆಳಗಿಟ್ರೆ ಈಕಿನ ಎಲ್ಲಿ ಮಣ್ಣು ಹಾಕವ ಕಾಲ ಅಂತ. ಎಲ್ಲಿ ಹೋದ್ರು ಕೂಡ ಕಾಲ ಕಾರ ಕಾರೊಳಗೆ ಕಾಲ ಇಡ್ಬೇಕು. ಎಲ್ಲಿ ಆಕಿ ಹೆಂಗ ಒಟ್ಟ ಅಡ್ಡಾಡಿಲ್ಲ. ಈಗಿನ ಹುಡುಗಿಯರ ಸದ್ಯಕ್ಕೆ ಫ್ಯಾನ್ಸಿ ಇಲ್ಲ, ಒಂದೊಬ್ಬರಿಗೆ ಕೆಟ್ಟದ್ ಮಾಡೋದಕ್ಕೆಲ್ಲ ಎಲ್ಲರಿಗೂ ಬರೀ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತಿದ್ದ. ಆಕಿಗಿಂತ ಮೋಸ ಆಗ್ಬಾರ್ದು.
ಅವ್ರು ಯಾರು ಏನಂತ ಗೊತ್ತಾಗತ್ತೆ ಮೇಡಮ್?
ಏನು ನನಗೆ ಗೊತ್ತಿಲ್ಲ ಸರ್, ನಾಗೆ ಮಕ ಕೂಡ ನೋಡಿಲ್ಲ ನಾನು.
Thank you.
ಯಥಾಸ್ಥಿತಿ ಡೈಲಿ ಕಾಲೇಜ್ಗೆ ಹೋಗುವಂಗೆ M C A first year ಓದ್ತಾ ಇದ್ಲು ಬಿ ಬಿ. ಯಥಾಸ್ಥಿತಿ ಹೋಗಿದ್ಲು, ಪ್ರತಿ ದಿವಸ ಹೋಗುವಂಗೆ ಹೋಗಿದ್ಲು, ಏನು ತೊಂದರೆ ಇಲ್ಲ. ಎಕ್ಸಾಮ್ ಹತ್ರ ಬರೋದ್ರಿಂದ ಓದ್ಕೊಂಡು ಎಕ್ಸ್ಟ್ರಾ ಸ್ವಲ್ಪ ಕ್ಲಾಸಸ್ ಏನೆಲ್ಲ ಅಟೆಂಡ್ ಆಗಿ ಬರ್ತಾ ಇದ್ಲು. ಅವ್ರ ಮದರು ಕೂಡ ಹೊರಗಡೆ ಇದ್ರು. ಅವರು ಕಾರ್ನಲ್ಲಿ ಫೋನ್ ಮಾಡ್ಯಾರ, ಬಂದೆ ಅಂತ ಅಂದಾರ. ಎಂಟ್ರೆನ್ಸ್ಗೆ ಇದಾಗಿದೆ ಒಳಗಡೆ ಕ್ಯಾಂಪಸ್ನಲ್ಲಿ.
ಯಾವ
B B college M C A first ಇಯರ್ನಾಗ ಓದ್ತಿದ್ರು.
ಹಾಂ ಹಾಂ ಎದ್ರ ಸಂಬಂಧ ಮಾಡಿದ್ದಾರೆ ಏನು?
ನಮ್ ಇದು ಹಳೆ ಅವರು ಕಾಲೇಜ್ ಫ್ರೆಂಡ್ಸ್ ಹಳೇದು ಬಿ ಸಿ ಎ.
ಹಾಂ
ಅವರು ಬರೋದ್ರೊಳಗೆ ಅವರು ಪಾಸ್ ಆಗಿಲ್ಲ, ಇವರು ಪಾಸ್ ಆಗಿ ಮುಂದೆ ಬಂದಾರೆ. ಒಬ್ರು ಫ್ರೆಂಡ್ಸ್ ಆಗಿದ್ರು, ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಆ ಟೈಪ್ ಬೆನ್ನಿಗೆ ಬೆಂದು ಬೆನ್ನಾಗಿಂದ ನಮಗೆ ಗೊತ್ತಿಲ್ಲ, ಕುತ್ತಿಗೆಗೆ ತಲವಾರು ಹಾಕ್ಬಿಟ್ಟಾನೆ.
ಎಲ್ಲರೂ ಫ್ರೆಂಡ್ಸ್ ಅವರು?
ಕಾಲೇಜ್ ಫ್ರೆಂಡ್ಸ್ ಬಿ ಬಿ ಅವನು P C Jabin college friend ಅಂತೆ.
ಹ್ಞೂ ಹ್ಞೂ ಹ್ಞೂ
ಅವನು ಕೂಡ ಅಲ್ಲೇ ಓದ್ತಿದ್ದ ಮೊದಲು P C B B C M B C ಎದಾಗ. ಮತ್ತು ಈಗ ನಮ್ಮ ಮಗಳು ಎಮ್ ಸಿ ಎ ಓದ್ತಾ ಇದ್ಲು. ಯಾವುದೂ ಏನೋ ಅಂತ ಘಟನೆ ಆಗಿಲ್ಲ, ಯಾವುದೂ ಏನೋ ತಕರಾರಾಗಿಲ್ಲ. ಬಟ್ ನೋಡಿದರೆ ನಮಗೆ ವಿಚಿತ್ರ ಆಕೈತಿ.
ಹ್ಞೂ ಹ್ಞೂ
ಈ ರೀತಿಯ ಕೊರತೆಯನ್ನ ಅವರೆಲ್ಲ ಮಾಡಿದ್ ನೋಡಿದ್ರೆ ಈ ಮನಸ್ಥಿತಿ ಹೆಂಗಿರ್ಬೇಕು? ಕಾಲೇಜ್ ಹುಡುಗ ಒಂದು ಇರ್ಬಿ ಹೊಡೆದಂಥ ಹುಡುಗಿಲ್ಲ, ಯಾರಿಗೂ ಕೂಡ ಸರ್ದಿಲ್ಲ ಅನ್ನೋರಲ್ಲ. ಈ ರೀತಿ ಹೆಣ್ಮಕ್ಳ ಮೇಲೆ ಈ ಕಾಲೇಜ್ನಾಗ ಎಲ್ಲ ಮಾಡ್ಕೊಂತ ಹೋದ್ರೆ ತಂದೆ ತಾಯಿಗೆ ಏನು ಗೊತ್ತಾಗ್ಬೋದು?
ನಮ್ಮ ಮಗಳು ಯಾವಾಗಾದ್ರೂ ಹೇಳಿದ್ಲಾ ನನ್ನ ಈ ರೀತಿ ಬೇರೆದವ್ರ ಈ ರೀತಿ ಕಾಡ್ತಿದಾರೆ ಏನು?
ಇಲ್ಲ, ಆ ರೀತಿ ಯಾವುದೇ ಥರದಿಂದ ನಮ್ಗೆ ಏನೂ ಸೂಚನೆ ಇಲ್ಲ.
ಅರೌಂಡ್ ನಾಲ್ಕು ಮುಕ್ಕಾಲು ಸುಮಾರಿಗೆ ನೇಹಾ ಅಂತ ಎಮ್ ಸಿ ಎ ಹುಡುಗಿ, ಅವಳು ಕ್ಲಾಸಿಂದ ಹೊರಗಡೆ ಬೇರೆ ಬರಬೇಕಾದ್ರೆ ಇವನು ಅಕ್ಯೂಸ್ಡ್ ಫಯಾಜ್ ಅಂತ ಹೇಳಿ ಏನು ಐಡೆಂಟಿಫೈ ಮಾಡಿದ್ದೀವಿ. ಇವನು ಬಂದು ಏಕಾಏಕಿ ಆ ಹುಡುಗಿಗೆ ಚಾಕುವಿನಿಂದ ನಾಲ್ಕೈದು ಸಲ ಇರಿದು ಗಾಯ ಮಾಡ್ತಾನೆ. ಇಮಿಡಿಯೇಟ್ ಅಲ್ಲಿ ಕಾಲೇಜ್ ಮ್ಯಾನೇಜ್ಮೆಂಟ್ನವರು ಮತ್ತು ಸ್ಟೂಡೆಂಟ್ಸ್ ಎಲ್ಲ ಏನಿದ್ದವರು ಆ ಹುಡುಗಿಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ ನೇಹಾಗೆ. ಬಟ್ ಬ್ರಾಟ್ ಡೆಡ್ ಆಗಿದ್ದಾಳೆ ಹಾಸ್ಪಿಟ್ಲಲ್ಲಿ. ಇವನು ಅಲ್ಲಿಂದ ಪರಾರಿಯಾಗಿ ಅವನ ಊರ ಕಡೆ ಹೊರಡೋಕ್ಕೆ ಹೊರಟಿದ್ದ. Within one hour police team ಎಲ್ಲ ಕಡೆ ನಾವು ಕಳಿಸಿದ್ವಿ. ನಾವು one of the team police team successful ಆಗಿ ಅವನ್ನ ತಕ್ಷಣ ಅರೆಸ್ಟ್ ಮಾಡಿದ್ದೀವಿ ಒಂದು ತಾಸು
ಕಾರಣ ಏನು ಮೇಡಮ್?
ಏನ್ ಏನ್
ನಂತರ.
ಕಾರಣ ಏನು ಮೇಡಮ್?
ಕಾರಣ ಮೇಡಮ್?
ಈಗ ಅವನ ಪ್ರಕಾರ, ಅವನ ವರ್ಷನ್ ಪ್ರಕಾರ ಇವರು ಬಿ ಸಿ ಎ ಓದುವಾಗಿಂದ ಇವರು ಲವರ್ಸು, ಇವಾಗೇನೋ ಹುಡುಗಿ ಅವಾಯ್ಡ್ ಮಾಡ್ತಿದ್ಲು ಅಂತ ಹೇಳಿ ಅವನ ವರ್ಷನ್ ಅದು, ಅಕ್ಯೂಸ್ಡ್ ವರ್ಷನ್. ಅಫ್ಕೋರ್ಸ್ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಆ್ಯಂಗಲಿಂದನೂ ವಿಚಾರ ಮಾಡ್ತೀವಿ, ಬೇರೆ ಎವಿಡೆನ್ಸಸ್ ಎಲ್ಲ ಕಲೆಕ್ಟ್ ಮಾಡ್ತೀವಿ.
ಅವ್ರ ತಂದೆ ತಾಯಿ ಇಬ್ರು ಕೂಡ ಟೀಚರ್ಸ್ ಅಂತ ಮೇಡಮ್, ಹೌದಾ?
ಹೌದು,
ಹಾಂ, ಮೂಲತಃ ಎಲ್ಲಿಯವರು ಮೇಡಮ್ ಅವರು?
ಬೆಳಗಾಂ ಡಿಸ್ಟ್ರಿಕ್ಟ್ ಅವರು.
Okay.
Thank you madam.
ಹಾಂ, thank.